ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದಿದ್ದೀವಿ ಬೆಂಗಳೂರಲ್ಲೇ ವಿಶೇಷವಾಗಿರುವಂತಹ ಬಸವನಗುಡಿ ಜಾತ್ರೆಗೆ ನಾವು ಇವತ್ತು ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ, ಸ್ವಾಮಿ ದರ್ಶನ ಮಾಡೋಣ.
ಸ್ನೇಹಿತರೆ, ವಿಡಿಯೋ ನೋಡೋದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಸವನಗುಡಿ ಅಂದ್ರೇ ಕಡಲೆಕಾಯಿ ಪರಿಷೆ ನೆನಪಾಗುತ್ತೆ. ಈ ಕಡಲೆಕಾಯಿ ಪರಿಷೆಗೆ 500 ವರ್ಷಗಳ ಇತಿಹಾಸ ಇದೆ. ಈ ಕಡಲೆಕಾಯಿ ಪರಿಷೆ ಕೆಂಪೇಗೌಡರ ಕಾಲದಲ್ಲಿ ಶುರುವಾಗಿತ್ತು ಅಂತ ಇಲ್ಲಿ ಹೇಳ್ತಾರೆ. ನಿಮಗೆ ಇದ್ರ ಕತೆ ಗೊತ್ತೇ ಇರುತ್ತೆ. ಬಸವ ಇಲ್ಲಿ ಕಡಲೆಕಾಯಿ ಬೆಳೀತಿದ್ದ ಬೆಳೆನ ತಿನ್ನೋಕೆ ಬರ್ತಿದ್ದ. ಆ ಕಡಲೆಕಾಯಿ ಬೆಳೆ ಬೆಳೆಯೋರು ಆ ಬಸವಣ್ಣನ ಬೇಡಿಕೊಂಡು ಅವತ್ತಿಂದ ನಾವೇ ಬೆಳೆದಿರೋ ಇದರ ಬೆಳೆಯಲ್ಲಿ ಒಂದು ಸ್ವಲ್ಪ ನಿನಗೆ ಕೊಡ್ತೀನಿ ಅಂತ ಹೇಳಿ ಆ ಸ್ವಾಮಿ ಹತ್ರ ನಮಸ್ಕಾರ ಮಾಡೋದ್ರಿಂದ ಆ ದೇವರು ಅಲ್ಲಿಂದ ಬೆಳೆ ತಿನ್ನೋದನ್ನ ನಿಲ್ಲಿಸ್ತಂತೆ. ಇದು ಈ ದೇವಸ್ಥಾನದ ಐತಿಹ್ಯ. ಈ ಸತಿ ಗೌರ್ಮೆಂಟ್ ಕಡೆಯಿಂದ ನಡೀತಿರೋ ಫೆಸ್ಟಿವಲ್ ಎಷ್ಟು ಚೆನ್ನಾಗಿ ನಡೀತಿದೆ ಅಂದರೆ ನೀವು ನೋಡ್ತಿರ್ಬೋದು. ಇಲ್ಲಿ ಸ್ವಾಮಿಯವ್ರಿಗೆ ವಿಶೇಷ ಅಲಂಕಾರಗಳು ಹಾಗೂ ಡೆಕೋರೇಷನ್ಗಳನ್ನ ನೀವು ನೋಡ್ತಿರ್ಬೋದು. ಕಬ್ಬಲ್ಲೇ ಮಾಡಿದ್ದಾರೆ. ವಿಶೇಷವಾಗಿ ದೇವ್ರಿಗೆ ಕಬ್ಬು ಮತ್ತು ಕಡಲೆಕಾಯಿಂದನೇ ಫುಲ್ಲು ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಖುದ್ದಾಗಿ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಇದನ್ನೆಲ್ಲ ವೀಕ್ಷಣೆ ಮಾಡ್ತಿದ್ದಾರೆ.
ಕಡಲೆಕಾಯಿ ಪರಿಷೆ ಹಿಂದೆ ಎಲ್ಲನೂ 2 ದಿನ ಅಧಿಕೃತವಾಗಿ ಮಾಡ್ತಿದ್ರು. ಆದರೂ ಕೂಡ ಒಂದು ವಾರ ಆಗ್ಬಿಡೋದು ಹಿಂದೆ ಮುಂದೆ ಎಲ್ಲನೂ. ಈ ಬಾರಿ ಕೂಡ ನಾವು 17ರಿಂದ ಅಧಿಕೃತವಾಗಿ ಅಂತ ಹೇಳಿದ್ರು ಕೂಡ 14, 15, 16ನೇ ತಾರೀಕೆ ವ್ಯಾಪಾರಸ್ಥರೆಲ್ಲ ಬಂದ್ಬಿಟ್ಟಿದ್ರು. 16ನೇ ತಾರೀಕು ಅಷ್ಟೊತ್ತಿಗೆ ಹತ್ತತ್ರ 3000 ಅಂಗಡಿಗಳು ಈ ಸುತ್ತಮುತ್ತಲ ಎಲ್ಲ ಪ್ರದೇಶಗಳಲ್ಲೂ ಕೂಡ ವ್ಯಾಪಾರಸ್ಥರು ಬಂದಿದ್ದರು. ಕಡಲೆಕಾಯಿ ವ್ಯಾಪಾರಸ್ಥರು ಜಾಸ್ತಿ ಬಂದಿದ್ದಾರೆ, ಬೇರೆಯವರು ಜಾಸ್ತಿ ಬಂದಿದ್ದಾರೆ. ಮುಂದಿನ ವರ್ಷಕ್ಕೆ ಹೆಚ್ಚು ಆದ್ಯತೆ ಕಡಲೆಕಾಯಿ ಪರಿಷೆಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆಂದರೆ ಕಡಲೆಕಾಯಿ ವ್ಯಾಪಾರಗಳು ಮತ್ತು ಕಡಲೆಕಾಯಿ ಕೊಂಡ್ಕೋಬೇಕಂತಿರೋರಿಗೆ ಮತ್ತು ಕಡಲೆಕಾಯಿ ಪರಿಷೆ ನೋಡದೇ ಇರ್ತಕ್ಕಂಥವ್ರಿಗೆ ಕಡಲೆಕಾಯಿ ಕನಿಷ್ಠ ಪಕ್ಷ ಬುಲ್ ಟೆಂಪಲ್ ರೋಡ್ ಒಂದರಲ್ಲಿ ಕಡಲೆಕಾಯಿ ಬಿಟ್ಟು ಮುಂದಿನ ವರ್ಷ ಬೇರೆ ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ. ಬೇರೆ ಅಕ್ಕಪಕ್ಕದ ರಸ್ತೆಗಳಲ್ಲಿ ಬೇಕಾದ್ರೆ ಏನು ಬೇಕೋ ಮಾಡ್ಕೊಳ್ಳಿ. ಮತ್ತು ಈ ಬಾರಿ ಲೈಟಿಂಗ್ಸ್ ನೀವು ನೋಡಿದಿರಲ್ಲ, NR road, ಅದೇ ರೀತಿ RV ರಸ್ತೆ, ಅದೇ ರೀತಿ ಬುಲ್ ಟೆಂಪಲ್ ರಸ್ತೆ, ಅದೇ ರೀತಿ ನೆಟ್ಕಲ್ಲಪ್ಪ ಸರ್ಕಲ್ಲು, ಸಜ್ಜನರಾವ್ ಸರ್ಕಲ್ಲು, ಇಲ್ಲೆಲ್ಲ ಕೂಡ ಲೈಟಿಂಗ್ಸು ಕೂಡ ಈ ಬಾರಿ ಹಾಕಿದ್ದಾರೆ. ದಸರಾ ಅಷ್ಟು ಗ್ರ್ಯಾಂಡ್ ಇಲ್ಲ ಅಂದರೂ ಕೂಡ ಪ್ರಯತ್ನ ಅಂತೂ ಮಾಡಿದ್ದೀವಿ. ಮತ್ತು ಹೂವಿನ ಅಲಂಕಾರನೂ ಅಷ್ಟೇ, ದೇವಸ್ಥಾನದ ಆವರಣದೊಳಗಡೆ, ದೇವಸ್ಥಾನದಲ್ಲಿ ಹಿಂದೆ ಎಲ್ಲ ಸಾಂಕೇತಿಕವಾಗಿರ್ತಿತ್ತು. ಈ ಸಲ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಐದು ಐದು ಬಸವಣ್ಣಗಳನ್ನು ಕರೆಸಿ ಅದಕ್ಕೆ ಕಡಲೆಕಾಯಿ ಗಿಡ ತಿನ್ನಿಸೋದ್ರ ಮುಖಾಂತರ ಮತ್ತು ಬೆಲ್ಲ, ಬಾಳೆಹಣ್ಣು ಅದೆಲ್ಲ ಕೊಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಪ್ರತಿದಿನ 5 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿದಿನ ಕೂಡ ಇರುತ್ತೆ. ಮತ್ತು ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಿದ್ದೀವಿ. ಬನ್ನಿ, ಬಟ್ಟೆ ಬ್ಯಾಗ್ ತನ್ನಿ ಅಂತ ನಮ್ಮ ಸ್ಲೋಗನ್.
ಸ್ನೇಹಿತರೆ, ಬಸವನ ಪಾದದಿಂದ ವೃಷಭಾವತಿ ನದಿ ಹುಟ್ಟುತ್ತಾ ಇದೆ ಅಂತ ಹೇಳೋದು ಇಲ್ಲಿನ ಐತಿಹ್ಯ. ಈಗಲೂ ನಾವು ಕಾಲತ್ರ ದೇವರಲ್ಲಿ ನೋಡಿದ್ರೆ ಅಲ್ಲಿ ಒದ್ದೆ ಆಗಿರುತ್ತೆ, ಅಲ್ಲಿ ಶಾಸನ ಕೂಡ ಇದೆ. ಇಲ್ಲಿಂದನೇ ವೃಷಭಾವತಿ ನದಿ ಏನೀಗ ನಾವು ಕೆಂಗೇರಿ ಮೋರಿ ಅಂತಿದ್ದೀವಲ್ಲ, ಅದು ಪೂರ್ತಿ ವೃಷಭಾವತಿ ನದಿ ಈ ಸ್ವಾಮಿಯ ಪಾದದ ಹತ್ರನೇ ಹುಟ್ಟೋದು ವೀಕ್ಷಕರೇ.
ಈ ಸಲ ಏನು ಅಂತಂದ್ರೆ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿ ನಡೀತು. ಮತ್ತೆ ಮಾನ್ಯ ಸಚಿವರು ರಾಮಲಿಂಗ ರೆಡ್ಡಿ ಸರ್ ಅವರು ಈ ಸಲ ತುಂಬಾ ಅದ್ದೂರಿಯಾಗಿ ಮಾಡ್ಬೇಕು ಕಣಮ್ಮ ಅಂತೆಲ್ಲ ಅಂತ ನಮ್ಮ ಸಮಿತಿಯವ್ರ ಜೊತೆ, ನಮ್ಮ ಅರ್ಚಕರ ಜೊತೆ, ಎಲ್ಲರ ಜೊತೆ ಹೇಳಿದ್ರು. ಚೆನ್ನಾಗಿ ಇಲ್ಲಿ ಹಾಸನಾಂಬದಲ್ಲಿ ಮಾಡಿದ್ರಲ್ಲ, ಅಲ್ಲಿನ ಅವ್ರನ್ನ ಕರ್ಸಿ ಇಲ್ಲಿ ಹೂವಿನ ಅಲಂಕಾರ ಮಾಡ್ಸಿದ್ರು. ದೀಪಾಲಂಕಾರ ಮೈಸೂರಿನಲ್ಲಿ ಮಾಡಿದ್ರಲ್ಲ, ಅವರನ್ನು ಕರ್ಸಿ ದೀಪಾಲಂಕಾರ ಎಲ್ಲ ಮಾಡ್ಸಿದ್ದು. ಮತ್ತೆ ನೀರಿನ ವ್ಯವಸ್ಥೆ ಮಾಡ್ಸಿದ್ರು. ಮತ್ತೆ ಶೌಚಾಲಯಗಳ ವ್ಯವಸ್ಥೆ ಎಲ್ಲ ಲಾಸ್ಟ್ ಟೈಮ್ ಗಿಂತ ಈ ಸಲ ತುಂಬಾ ಶೌಚಾಲಯ ವ್ಯವಸ್ಥೆ ಮಾಡಿದ್ರು. ನಮ್ ಜೊತೆ BBMP ಅವ್ರು ಸಹಕಾರ ಕೊಟ್ರು, ಬೆಸ್ಕಾಂ ಅವ್ರು ಕೊಟ್ಟಿದ್ದಾರೆ, ಮತ್ತೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಟ್ರಾಫಿಕ್ ಅವರು ಎಲ್ಲರೂ ನಮ್ ಜೊತೆ ಸಹಕರಿಸಿದ್ದಾರೆ. ಮತ್ತೆ ಇಲ್ಲ ಯಾವಾಗ್ಲೂ ಮಂಗಳವಾರದ ಅಷ್ಟೊತ್ತಿಗೆ ಒಂದ್ 2 ದಿನಕ್ಕಷ್ಟೇ ಜನ ಕಮ್ಮಿ ಆಗ್ತಿದ್ರು. ಆದ್ರೆ ಈ ಸಲ ಬುಧವಾರನು ಬೆಳಗ್ಗೆ 11ರಿಂದ ಇಷ್ಟೊತ್ತವರೆಗೂ ಜನ ಇನ್ನ ಬರ್ತಾನೆ ಇದ್ದಾರೆ. ಮತ್ತೆ ಮಾನ್ಯ ಸಚಿವ ರಾಮಲಿಂಗ ರೆಡ್ಡಿ ಸರ್ ಅವರು ದಿನನಿತ್ಯ ಬಂದು ಇಲ್ಲಿ ಎಲ್ಲ ನೋಡಿ ಹೆಂಗ್ ಹೆಂಗಿದೆ ಅಂತ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಎಲ್ಲ ಒಂದು ಜನನ ನೋಡ್ಕೊಂಡು ಕಣ್ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗೆ ನಮ್ಗೆ ಇವಾಗ ಈ ಮೊದಲು ಮುಜರಾಯಿ ಇಲಾಖೆ ಬಗ್ಗೆ ನಮ್ ಜನಕ್ಕೆ ಅಷ್ಟು ನಾಲೆಡ್ಜ್ ಇರ್ಲಿಲ್ಲ. ನಮ್ಮ ಮಾನ್ಯ ಸಚಿವ ರಾಮಲಿಂಗ ರೆಡ್ಡಿ ಅವ್ರು ಬಂದಾದ್ಮೇಲೆ ಮುಜರಾಯಿ ಇಲಾಖೆ ಬಗ್ಗೆ ಜಾಸ್ತಿ ಒಂದು ಹೈಲೈಟ್ ಆಗ್ತಾ ಇರೋದು. ಒಂದ್ ರೀತಿಲಿ ದೇವರೇ ಕಳ್ಸಿರುವಂತ ವ್ಯಕ್ತಿ ಅಂತ ಅನ್ಸ್ತದೆ. ಅವ್ರನ್ನ ನೋಡಿದ್ರೆ ನಮಗೂ ಒಂಥರ ಖುಷಿ ಆಗ್ತದೆ. ಮತ್ತೆ ನಾವ್ ಏನ್ ಹೇಳಿದ್ರು ಇಂಥದ್ ಬೇಕು ಅಂತ ಬೇಕಂದ್ರೆ ಆಯ್ತಮ್ಮ ಮಾಡೋಣ ಬಿಡಮ್ಮ ಅಂತ ಅಂದ್ಬಿಟ್ಟು ನಮ್ಗೆ ನಮ್ ಕಮಿಟಿಯವ್ರ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಸಹಕರಿಸಿದ್ದಾರೆ. ನಾವು ಒಂದ್ ರೀತಿಲಿ ಅವ್ರು ನಮ್ ಭಾಗದ ದೇವ್ರಂತ ನಾವ್ ಅನ್ಕೊಂಡಿದೀವಿ. ನಾವು ಚಿಕ್ಕ ವಯಸ್ಸಲ್ಲಿ ಬರ್ತಿದ್ವಿ, ಅಂದ್ರೆ ಒಂದ್ 26, 27 ವರ್ಷ. ಅವಾಗ ಬಂದಾಗ ಅಷ್ಟು ಜನ ಇನ್ನ ಒಂಥರ ನಾಲೆಡ್ಜ್ ಇರ್ಲಿಲ್ಲ, ಮೇಲ್ ಮೇಲ್ ಬೀಳೋದು ಏನೋ ಒಂಥರ. ಅವಾಗ ನಾನು ಅಯ್ಯೋ ಈ ಕಡಲೆಕಾಯಿ ಪರಿಷೆಗೆ ಯಾಕಪ್ಪ ಹೋಗೋದು ಅನ್ನೋ ತರ ಒಂದಿತ್ತು. ಬಟ್ ಈ ವರ್ಷ ನೋಡಿದಾಗ ಈ ಒಂದು ಭದ್ರತಾ ವ್ಯವಸ್ಥೆ ಇಂಥದೆಲ್ಲ ನೋಡಿದಾಗ ಏನು ಕಡಲೆಕಾಯಿ ಪರಿಷೆ ಅಂದ್ರೆ ಒಂದ್ ನಾರ್ಮಲ್ ಆಗಿ ಬಂದ್ ಹೋಗ್ಬೋದು, ಎಲ್ಲಾ ಪಬ್ಲಿಕ್ಸ್ ಆಗ್ಲಿ ಯಾರೇ ಆಗ್ಲಿ ಎಲ್ಲಾರು ಬಂದ್ ಹೋಗ್ಬೋದು ಅನ್ನೋ ತರ ಈ ಸಲ ಆ ತರ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಖುಷಿ ಆಗ್ತದೆ ನಮ್ಗುನು. ಜನಗಳು ತುಂಬಾ ಜಾಸ್ತಿ ಇವತ್ತೇನಿಲ್ಲ, ಇಷ್ಟೊತ್ತಿಗೆ 6 ಲಕ್ಷದಿಂದ 7 ಲಕ್ಷ ಜನವರೆಗೂ ಬಂದು ಹೋಗಿದ್ದಾರೆ.
ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿದೀವಿ, ಶೌಚಾಲಯದ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಈ 60 ವರ್ಷ ಮೇಲ್ಪಟ್ಟವ್ರಿಗೆ ವಿಶೇಷ ದರ್ಶನ ಮಾಡಿದೀವಿ. ಯಾರಿಗೂ ಇಲ್ಲಿ ಬಂದವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ಮತ್ತೆ ಕಡಲೆಕಾಯಿ ಪರಿಷೆ ಇವಾಗ ಎಲ್ಲಾ ಕಡೆ ಕಡಲೆಕಾಯಿ ಎಲ್ಲೆಲ್ಲಿ ಕಡಲೆಕಾಯಿ ಪರಿಷೆ ಅಂದ್ರೆ ನಾವು ಕಡಲೆಕಾಯಿ ವ್ಯಾಪಾರಿಗಳನ್ನ ಜಾಸ್ತಿ ಹೈಲೈಟ್ ಮಾಡ್ಬೇಕು. ಸೊ ಅವ್ರಿಗೆ ತುಂಬಾ ಇಲ್ಲಿ ನಾವು ಅವಕಾಶ ಕೊಟ್ಟಿದೀವಿ, ಕಡಲೆಕಾಯಿ ವ್ಯಾಪಾರ ಮಾಡೋರಿಗೆ ಅವಕಾಶ ಕೊಟ್ಟಿದ್ದೀವಿ. ತುರ್ತು ವ್ಯವಸ್ಥೆ ಮಾಡಿದೀವಿ, ಆಂಬ್ಯುಲೆನ್ಸ್ ಒಂದು ಇದೆ. ತಕ್ಷಣ ಏನಾರ ಆದ್ರೆ ಅದಕ್ಕೂ ಮಾಡಿದ್ವಿ. ಮತ್ತೆ ಫೈರ್ ಇಂಜಿನ್ ಮಾಡ್ತೀವಿ, ಇದೆಲ್ಲ ಫೆಸಿಲಿಟಿ ಕೊಟ್ಟಿದ್ದೀವಿ. ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಅಂದ್ಬಿಟ್ಟು ತುಂಬಾ ಬಿಗಿ ಭದ್ರತೆಯಿಂದ ವ್ಯವಸ್ಥೆನ ಮಾಡ್ತಿದ್ದಾರೆ.
ಸ್ನೇಹಿತರೆ, ರಾಮಲಿಂಗಾರೆಡ್ಡಿಯವರು ವಿಶೇಷವಾಗಿರುವಂತಹ ಕಾಳಜಿಯನ್ನು ವಹಿಸಿದ್ದಾರೆ ಈ ಸತಿ. ಎಲ್ಲರೂ ನೀಟಾಗಿ ದರ್ಶನ ಮಾಡಿಕೊಂಡು ವಿಶೇಷವಾಗಿ ಯಾವುದೇ ತೊಡಕುಗಳಾಗದಿದ್ದಂಗೆ ಇಲ್ಲಿ ಮೇಂಟೆನೆನ್ಸ್ ಮಾಡಿದ್ದಾರೆ.
ಚೆನ್ನಾಗಿದೆ. ಮೊದಲು ಇಲ್ಲಿಗೂ ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ.
ಹಾಂ, ವ್ಯವಸ್ಥೆ ಎಲ್ಲ ಹೆಂಗಿದೆ?
ನೋಡೋದಕ್ಕೆಲ್ಲ ಚೆನ್ನಾಗಿದೆ.
ದರ್ಶನ ಹೆಂಗಾಯ್ತು?
ದರ್ಶನ ಎಲ್ಲ ಚೆನ್ನಾಗಿದೆ. ಈಗ 5 ದಿನ ಮಾಡಿರೋದ್ರಿಂದ ಸ್ವಲ್ಪ ಕ್ರೌಡು ಕಡಿಮೆ ಇದೆ.
ಹಾಂ.
ಸ್ನೇಹಿತರೆ, ನಮ್ಮ ರಾಮಲಿಂಗಾರೆಡ್ಡಿಯವರು ವಿಶೇಷ ಕಾಳಜಿ ವಹಿಸಿದ್ದಾರೆ ಅಂತ ಹೇಳಿದೆ. ನೀವು ಅದನ್ನು ಜಾತ್ರೆಯಲ್ಲಿ ಬಂದರೆ ನೋಡ್ಬೋದು ಕಣ್ಣಾರೆ. ಲೈಟಿಂಗಿಂದ ಹಿಡಿದು ಪ್ರತಿಯೊಂದು ಹೂವಿನ ಡೆಕೋರೇಷನ್ನಿಂದ ಹಿಡಿದು ಪ್ರತಿಯೊಂದು ಅವರೇ ನಿಂತು ಕಾಳಜಿಯಿಂದ ಮಾಡಿಸಿದ್ದಾರೆ. ಮೈಸೂರಲ್ಲಿ ಹೆಂಗೆ ನಡೆಯುತ್ತೋ ಅದೇ ಥರ ಆದರೂ ನಡಿಬೇಕು ಅಂತ ತುಂಬ ಶ್ರಮಪಟ್ಟಿದ್ದಾರೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಆರ್ಚು ಎಲ್ಲ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ನಿಂತು ನೋಡಿ ಮಾಡಿಸಿದ್ದಾರೆ. ಆದ್ದರಿಂದನೇ ಈ ಸತಿ 2025ನೇ ಸಾಲಿನ ಜಾತ್ರೆ ಇಷ್ಟು ಅದ್ಧೂರಿಯಾಗಿ ಬಂದಿದೆ.
ವರ್ಷ ವರ್ಷ ಬರ್ತಾ ಇರ್ತೀರಿ.
ಹಾಂ,
ಇವಾಗ ಮಗ ಜೊತೆ ಬಂದರೆ ಖುಷಿ ಆಗ್ತೈತೆ.
ಹೆಂಗಿದೆ ಅರೇಂಜ್ಮೆಂಟ್ಸ್ ಎಲ್ಲ?
ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರಾಗಿ ಮಾಡಿದ್ದಾರೆ.
ದರ್ಶನ ಹೆಂಗಾಯ್ತು ಸರ್?
ಚೆನ್ನಾಗೈತೆ ಸರ್. ಲೈಟಿಂಗ್ಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಸರ್.
Thank you.
Thank you.
ಇದೇ ಬಸವನಗುಡಿಯಲ್ಲೇ ಸುಮಾರು ಒಂದು 40, 45, 50 ವರ್ಷದಿಂದ ಇಲ್ಲೇ ಹುಟ್ಟಿ ಬೆಳೆದಿರೋದು. ಈ ಗಣೇಶನ ದೇವಸ್ಥಾನ 1500 ವರ್ಷಗಳಿಂದ ಇತಿಹಾಸ ಇದೆ, ಕೆಂಪೇಗೌಡರ ಕಾಲದ್ದು. ಇಲ್ಲಿ ವೃಷಭಾವತಿ ನದಿ ಅಂತ ಹುಟ್ಟುತ್ತಾ ಇತ್ತು. ಈಗ ವೃಷಭಾವತಿ ಅದೇನು ನದಿ ಅನ್ನೋದು ಇಲ್ಲ. ಬಟ್ ಈ ಸಲ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಕಡಲೆಕಾಯಿ ಪರಿಷೆ ಜನ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ವಿಶೇಷ ಅಂದರೆ ಹೂವಿನ ಅಲಂಕಾರ ಮತ್ತು ದೀಪ ಅಲಂಕಾರ. ಮೈಸೂರು ಥರ ದೀಪ ಅಲಂಕಾರ ಮಾಡಿದ್ದೀವಿ ಎಂಟೈರ್ ಬಸವನಗುಡಿ. ಮತ್ತು ಹೂವಿನ ಅಲಂಕಾರ ವಿಶೇಷವಾಗಿ ಮಾಡಿದ್ದೀವಿ. ಜನ ಬಂದು ನೋಡಿ ಖುಷಿಪಟ್ಟು ನಮ್ಮ ಬಸವನನ್ನು ಮುಂದಕ್ಕೆ ಮಾಡೋದಕ್ಕೆ ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ.
ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಾ ಇದ್ದೀನಿ. ಎಂದಿನಂತೆ ಇವತ್ತು ಹಿಂದೆ ನೋಡ್ತಿದ್ದೀರಾ, ದೊಡ್ಡ ಬಸವಣ್ಣ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಮಹಾಗಣಪತಿಯನ್ನ ನೀವೇನ್ ನೋಡ್ತಿದ್ದೀರಾ. ಇವತ್ತು ಕಡಲೆಕಾಯಿ ಪರಿಷೆ ಆಗಿರೋದ್ರಿಂದ ವಿಶೇಷ ಸಂದರ್ಶನವನ್ನು ನಿಮ್ಗೆ ತೋರಿಸ್ತಿದ್ದೀವಿ.
ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀ ಮಹಾಗಣಪತಿ ಹಾಗೂ ಬಸವೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಕೇಳಿದ ವರಗಳನ್ನು ನೀಡಿ ಆಶೀರ್ವದಿಸಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಂಟೆಂಟ್ಗೆ ನಮ್ಮ ಚಾನಲ್ ನೋಡ್ತಾ ಇರಿ.